ಎಲ್ಲರಿಗೆ ಇವತ್ತೊಂದು ಕೊಬ್ಬರಿ ಮಿಠಾಯಿ ಮಾಡಿ ತೋರಿಸ್ತಾ ಇದ್ದೀನಿ. ಬೆಲ್ಲದ ಕೊಬ್ಬರಿ ಮಿಠಾಯಿ ಅದು ತುಂಬಾ ಸುಲಭವಾಗಿ ಮಾಡ್ಕೊಬೋದು, ಆರೋಗ್ಯಕ್ಕೆ ಒಳ್ಳೆಯದು. ಮನೆಯಲ್ಲಿ ಜಾಸ್ತಿ ತೆಂಗಿನಕಾಯಿ ಒಡೆದಾಗ ಕೊಬ್ಬರಿ ಇತ್ತಂದರೆ ಈ ಥರ ಮಾಡ್ಕೊಂಬಿಟ್ರೆ ಒಂದು ವಾರಾನ್ಗಟ್ಟಲೆ ಇಟ್ಕೊಂಡು ತಿನ್ಬೋದು, ತುಂಬಾ ಸುಲಭವಾಗಿ ಮಾಡ್ಕೊಬೋದು. ಇಲ್ಲಿ ತುರಿದು ಎರಡು ಕಪ್ನಷ್ಟು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಇದನ್ನು ಅಳತೆ ಮಾಡಿ ಹಾಕ್ಕೊಳ್ಬೇಕು. ಅಳತೆ ಮಾಡಿ ಹಾಕ್ಕೊಳ್ಳೋದ್ರಿಂದ ನಮ್ಗೆ ಎಲ್ಲ ಪರ್ಫೆಕ್ಟಾಗಿ ಬರುತ್ತೆ ಸ್ವೀಟ್ ಅನ್ನೋದು. ಇಲ್ಲಿ ಎರಡು ಕಪ್ನಷ್ಟು ತೊಗೊಳ್ತಾ ಇದ್ದೀನಿ ನಾನು. ನೋಡಿರಿ, ಎರಡು ಕಪ್ನಷ್ಟು ತೊಗೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಜಾಸ್ತಿ ನುಣ್ಣಗೆ ಪೌಡ್ರ್ ಬೇಡ, ಸ್ವಲ್ಪ ತರ್ತರಿಯಾಗಿ ಆನಾಪ್ ಆನಾಪ್ ಮಾಡಿಕೊಂಡು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಬರುವ ಇದನ್ನು. ನೋಡಿರಿ, ದಪ್ಪ ತಳದ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಹುರ್ಕೊಳ್ಬೇಕು ಇದನ್ನು. ಜಿಡ್ಡಿನ ಅಂಶ ಎಲ್ಲ ಹೋಗೋ ತನಕ, ನೀರಿನ ಪಸೆ ಇರ್ತದಲ್ಲ ಅದೆಲ್ಲ ಹೋಗೋ ತನಕ ಸಣ್ಣ ಉರಿ ಇಟ್ಕೊಂಡು ಕೈಯಾಡಿಸ್ತಾ ಕೈ ಬಿಡದೆ ಕೈಯಾಡಿಸ್ತಾನೆ ಹುರಿಬೇಕು. ನೋಡಿರಿ, ಯಾವ ಕಪ್ಪಲ್ಲಿ ಕೊಬ್ಬರಿ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ ಎರಡು ಕಪ್ಪಿನಷ್ಟು ಕೊಬ್ಬರಿಗೆ ಒಂದು ಕಪ್ಪಿನಷ್ಟು ಬೆಲ್ಲ ತೊಗೊಂಡಿದ್ದೀನಿ ನಾನು. ಕೊಬ್ಬರಿ ತುರಿಗೆ ಒಂದೂವರೆ ಕಪ್ಪಾದರೂ ಹಾಕೋಬೋದು ನೀವು ಸಿಹಿ ಹೆಚ್ಚು ಬೇಕಂದರೆ. ಸಿಹಿ ಇದು ಪರ್ಫೆಕ್ಟಾಗಿರ್ತೈತಿ, ಕರೆಕ್ಟಾಗಿರ್ತೈತಿ. ಇದಕ್ಕೊಂದು ಕಾಲು ಕಪ್ನಷ್ಟು ನೀರು ಹಾಕ್ಕೊಂಡು ಇದು ಬೆಲ್ಲ ಕರಗಲಿಕ್ಕೆ ಇಡೋಣ. ಬೆಲ್ಲ ಕರಗಿಸಿ ಹಾಕೊಳ್ಳೋದ್ರಿಂದ ಪಾಕ ಬೇಗನೆ ಇದಾಗ್ತದೆ. ಈ ಕಡೆ ಬೆಲ್ಲ ಕರಗ್ತಾ ಇದೆ, ಕರಗಲಿ ಅದು. ಈಗ ನೋಡ್ರಿ, ಇಲ್ಲಿ ಗ್ಯಾಸ್ ಆನ್ ಮಾಡಿಬಿಟ್ಟು ಈ ಪಾತ್ರೆ ಇಟ್ಟು ಮೀಡಿಯಮ್ ಉರಿ ಇಟ್ಕೊಂಡು ಕೈ ಬಿಡ್ದನ ಕೈ ಆಡಿಸ್ತಾನ ಹುರ್ಕೊಳ್ಬೇಕಾಗ್ತದೆ ಆ ಸಿಹಿದು ಎಲ್ಲ ಹೋಗುವರೆಗೆ. ಅಷ್ಟರಲ್ಲಿ ಒಂದು ತಟ್ಟೆಗೆ ತುಪ್ಪ ಸವರಿ ಇಟ್ಕೊಂಡ್ಬಿಡ್ಬೇಕು ಸೈಡಿಗೆ. ನಾ ಈ ತಟ್ಟೆಗೆ ತುಪ್ಪ ಸವರಿ ಇಟ್ಟಿದ್ದೀನಿ ನೋಡ್ರಿ. ಈ ರೀತಿ ಒಂದು ಹುರಿತಾ ಹುರಿತಾ ಒಂದು ಮೂರ್ನಾಲ್ಕು ನಿಮಿಷ ಆಗಿದೆ. ಈಗ ಈ ರೀತಿ ಆಗಬೇಕಿದು, ಡ್ರೈ ಆಗಿ ಬರಬೇಕು ಪೌಡ್ರ್ ಅನ್ನೋದು. ಈಗ ಕರಗಿಸಿಟ್ಟಂಥ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೇನು ಪಾಕ ಮಾಡಲಿಲ್ಲ, ಜಸ್ಟ್ ಕರಗಿಸಿದ್ದು ಮಾತ್ರ ಇದನ್ನು. ಈಗ ಹಾಕೋದ್ರಿಂದ ಬೇಗನೆ ಪಾಕ ಬಂದು ನಮಗೂ ಹೊಂದ್ಗೂಡಿ ಚೆನ್ನಾಗಿ ಬರ್ತೈತೆ ಅಂತ ಈ ಥರ ಮಾಡಿ ಹಾಕೋದು. ಇದನ್ನ ಹಾಕಿದ ಮೇಲೆ ಕೈ ಬಿಡದೆ ಕೈಯಾಡ್ಸ್ತಾನೆ ಇಲ್ಲ ಅಂದ್ರೆ ಬಿಡಬೇಕಂತೇನಿಲ್ಲ, ಸ್ವಲ್ಪ ಆವಾಗ ಅವಾಗ ಅವಾಗ ಕೈಯಾಡಿಸ್ತಾ ನೀಟಾಗ ಡ್ರೈ ಆಗೋ ತನಕ ಇದನ್ನು ಮಾಡ್ಕೊಳ್ಳಿ. ನೀವೆಲ್ಲ ಹೊಂದ್ಗೂಡೋ ತನಕ ಚೆನ್ನಾಗಿ ಕೈಯಾಡ್ಕೊಂಡು ನೋಡ್ರಿ. ಈ ರೀತಿ ಬಿಟ್ಟು ಬಿಟ್ಟು ಕೈಯಾಡಿಸ್ತೀನಿ ನಡಿತೈತಿ. ಒಟ್ಟು ಡ್ರೈ ಆಗಿ ಬರಬೇಕಿದು. ನೀವು ಈಗ ಹಾಕಿರುವಂಥ ಬೆಲ್ಲದ್ದೆಲ್ಲ ಪಸೆ ಹೋಗಿ ನೀಟಾಗ ಒಂದು ಗುಡಿ ಬರಬೇಕು. ಅದು ಈ ಥರ ಬರಬಾರ್ದು, ಪೌಡ್ರ್ ಪೌಡ್ರಾಗಿ ಒಂದು ಗುಡಿ ಒತ್ತೋಟೆ ಮುದ್ದೆ ಥರ ಬಂತಂದ್ರೆ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಈಗ ಇನ್ನೂ ಆಗಬೇಕಿದು ನೋಡಿ. ಸ್ವಲ್ಪ ಡ್ರೈ ಆಗ್ತಾ ಬರ್ತಾ ಇದ್ದಂಗೆ ಒನ್ ಟೇಬಲ್ ಸ್ಪೂನಷ್ಟು ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಆಪ್ಷನಲ್ಲು, ಹಾಕಿದರೆ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ ಅಂತ ಹಾಕೋದು. ಈಗ ಹಾಗೆಯೇ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಏಲಕ್ಕಿ ಕುಟ್ಬಿಟ್ಟು ಪೌಡ್ರ್ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಹಾಲಿನ ಪುಡಿ ಇತ್ತಂದರೆ ಒಂದು ನಾಲ್ಕು ಟೇ ಸ್ಪೂನಷ್ಟು ಟೇಬಲ್ ಸ್ಪೂನಷ್ಟು ಹಾಲಿನ ಪುಡಿ ಹಾಕ್ಕೊಳ್ಳೋದ್ರಿಂದ ಬೈಂಡಿಂಗು ಚೆನ್ನಾಗಿ ಬರ್ತೈತಿ. ನಾವು ಮಾಡುವಂಥ ಕೊಬ್ಬರಿ ಮಿಠಾಯಿ ತುಂಬ ಚೆನ್ನಾಗಿ ಬರ್ತೈತಿ. ಹಾಗಾಗಿ ಸ್ವಲ್ಪ ಹಾಲಿನ ಪುಡಿ ಇದ್ರೆ ಹಾಕ್ಕೊಳ್ಳಿ.
ನೋಡಿ, ಒಂದು ಸ್ವಲ್ಪ ಡ್ರೈ ಆಗ್ತಾ ಬರ್ತಾ ಇದ್ದಂಗೆ ಒಂದು ತಾಟಿಗೆ ಹಾಕಿ ಆರಕ್ಕೆ ಬಿಡಿ. ಆರಕ್ಕೆ ಬಿಟ್ಟು ಕೈಲೇ ಉಂಡೆ ಮಾಡಿ ನೋಡಿ. ಉಂಡೆ ಮಾಡಿ ನೋಡುವಾಗ ಅಂಟ್ತಾ ಇಲ್ಲ ಅಂದರೆ ಕರೆಕ್ಟಾಗಿದೆ ಅಂತ ಅರ್ಥ. ಅಂಟ್ತಾ ಇದೆ ಅಂದರೆ ಇನ್ನೂ ಆಗಿಲ್ಲ, ಅದು ಹೊಳ್ಳೆ ಹಾಕ್ಕೊಂಡು ಮತ್ತೆ ಇನ್ನೊಂದು ಸಲ ಚೆಕ್ ಮಾಡ್ಕೊಂಡು ನೋಡ್ಕೋಬೇಕಾಗ್ತದೆ. ನೋಡಿರಿ, ಈ ಟೈಮ್ನಲ್ಲಿ ಹಾಲಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ನೀವು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಹಾಕ್ಲೇಬೇಕಂತ ಏನಿಲ್ಲ. ಹಾಕಿದರೆ ಚೆನ್ನಾಗಿ ಬೈಂಡಿಂಗ್ ಹೊಂದುತ್ತೆ, ಬರ್ಫಿ ಚೆನ್ನಾಗಿ ಬರ್ತೈತಿ ನಾವು ಮಾಡುವಂಥ ಕೊಬ್ಬರಿ ಮಿಠಾಯಿ. ನೋಡಿರಿ, ತಾಟಿಗೆ ಹಾಕಿ ಒಂದು ನಿಮಿಷ ಆರಕ್ಕೆ ಬಿಟ್ಟು ಈ ಥರ ಉಂಡೆ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಬರ್ತಾಯಿದೆ ಇದು. ಈ ಥರ ಕೈಗೆ ಅಂಟಬಾರ್ದು ಅಂಟಬಾರ್ದು. ಈ ಥರ ಕರೆಕ್ಟಾಗಿ ಬಂದಿತ್ತಪ್ಪ ಅಂದರೆ ಕರೆಕ್ಟಾಗಿದೆ ಅಂತ ಅದು ಅದು ಈ ಟೈಮ್ನಲ್ಲಿ ತಡ ಮಾಡದೆ ಗ್ಯಾಸನ್ನು ಆಫ್ ಮಾಡಿಕೊಂಡು ತಟ್ಟೆಗೆ ಹಾಕಿ ನೀಟಾಗಿ ಒತ್ತಿಬಿಟ್ರೆ ಬರ್ಫಿ ಆಗ್ತಾವೆ. ಸಟ್ಟಾಗ್ಲಿಕ್ಕೆ ಮಾತ್ರ ತುಂಬ ಟೈಮ್ ಬೇಕು ಇದಕ್ಕೆ. ನೋಡಿರಿ, ಈಗ ಆಗಿದೆ ಇದು. ನಾ ತೋರಿಸಿದ ಮೇಲೆ ಮತ್ತೊಂದು ಎರಡು ನಿಮಿಷ ಹುರ್ಕೊಂಡಿದ್ದೀನಿ. ಯಾಕಂದರೆ ಮತ್ತೆ ತಳ ಬಿಟ್ಟು ಬರಬೇಕು. ಈ ಥರ ಜಿಡ್ಡು ಬಿಟ್ಕೊಂಡು ತಳ ಬಿಟ್ಟು ಬರಬೇಕು. ಅದು ಸ್ಪೂನಿಗೆ ಅಂಟ್ತಾ ಇಲ್ಲ, ಪಾತ್ರೆಗೂ ಅಂಟ್ತಾ ಇಲ್ಲ. ಇದು ಇಲ್ಲಿವರೆಗೆ ನಾವು ಬೇಯಿಸ್ತಾ ಹೋಗಬೇಕಾಗುತ್ತೆ. ಯಾಕಂದರೆ ಇದು ಸಕ್ಕರೆ ಪಾಕದ ಥರ, ಬೆಲ್ಲದಲ್ಲ. ಬೆಲ್ಲದ ಸ್ವಲ್ಪ ಟೈಮ್ ತೊಗೊತೈತಿ. ಹಾಗಾಗಿ ಸ್ವಲ್ಪ ಹೆಚ್ಚಿಗೆ ಟೈಮ್ ತೊಗೊಂಡು ಪೇಷನ್ಸಿಂದ ಮಾಡಿದರೆ ತುಂಬಾ ಚೆನ್ನಾಗಿ ಬರ್ತೈತಿ ಸ್ವೀಟ್ ಅನ್ನೋದು. ನೋಡಿರಿ, ಈಗ ಹೆಂಗೆ ಪಾತ್ರೆ ಬಿಟ್ಟು ಬರ್ತಾಯಿದೆ ಒಂದು ಗೂಡಿ. ಈ ಥರ ಮುದ್ದೆ ಥರ ಫಾರ್ಮ್ ಆಗಿ ಬರಬೇಕಿದು. ನೋಡಿ, ಈಗ ಆಗಿದೆ ಇದು. ಈಗ ಇಷ್ಟರಲ್ಲೇ ತಟ್ಟೆಗೆ ಹಾಕೊಂಡ್ಬಿಡುವ. ತುಪ್ಪ ಸವರಿ ಆಚೆ ತಟ್ಟೆ ಇಟ್ಟಿದ್ದೀನಿ. ನೋಡಿರಿ, ತಟ್ಟೆಗೆ ಹಾಕೊಳ್ತಾ ಇದ್ದೀನಿ. ತಟ್ಟೆಗೆ ಹಾಕಿದ ತಕ್ಷಣ ಪ್ಲೇಟು ಹಾಕಿ, ನೀವು ಯಾವ್ದಾರ ಹಾಕಿ, ಒಟ್ಟು ನೀಟಾಗಿ ಸವರಬೇಕು. ನೀಟಾಗಿ ಅಗಲ ಮಾಡ್ಕೋಬೇಕು. ಒಂದು ಒಂದು ಗೂಡಿಸ್ಕೊಂಡು ಬೇಗನೆ ಸೆಟ್ ಆಗ್ತೈತೆ. ಅದೇನು ಬೇಗ ಟೈಮ್ ಹಿಡಿಯಂಗಿಲ್ಲ ಜಾಸ್ತಿ. ಒಂದು ಬಟ್ಲಕ್ಕಾಗಲಿ ಎದಕ್ಕಾಗಲಿ ತುಪ್ಪ ಸವರಿ ಇಟ್ಕೋಬೇಕು. ತುಪ್ಪ ಸವರಿ ಅದನ್ನು ಸೆಟ್ ಮಾಡ್ಕೊಳ್ಬೇಕಾಗ್ತದೆ. ಅಂದ್ರೆ ಅಂಟಂಗಿಲ್ಲ. ಈ ಥರ ನೋಡಿ, ಬರ್ಫಿ ಥರ ಸೆಟ್ ಮಾಡ್ಕೊಂಡ್ಬಿಟ್ರೆ ನೀಟಾಗಿ ಹೊಂದ್ಬೋದು. ನೋಡಿ, ಒಂದು ಗಂಟೆ ಬಿಟ್ಟಿದೆ, ತಾನಾಗಿ ಎಷ್ಟು ಚೆನ್ನಾಗಿ ಎದ್ದು ಬಂದಿದೆ ನೋಡಿ. ನಾವು ಯಾವ ಥರ ಬೇಕೋ ಆ ಥರ ಪೀಸಸ್ಗಳು ಮಾಡ್ಕೋಬೋದು. ಕಡೆಗೆ ತೆಗೆದು ನೋಡಿ, ಇನ್ನೂ ಸೆಟ್ಟಾಗಬೇಕಿದು, ಅಷ್ಟು ಸೆಟ್ಟಾಗಲಿಲ್ಲ. ಆದರೂ ಸಹ ಕಟ್ ಮಾಡಿದಲ್ಲಿ ನಾನು ತೆಗಿತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ ಬೆಲ್ಲದ ಕೊಬ್ಬರಿ ಮಿಠಾಯಿ. ಹೇಳಿಕ್ಕಿಲ್ಲ, ಅಷ್ಟು ಸೂಪರಾಗಿ ಬಂದಿದೆ. ಸಕ್ಕರೆ ಕೊಬ್ಬರಿ ಮಿಠಾಯಿಗಿಂತ ಬೆಲ್ಲದ ಕೊಬ್ಬರಿ ಮಿಠಾಯಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.